Gonvara ಗ್ರಾಮದ ತಾಲೂಕ್ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ BH ನಾಯಕರವರು ಸಹ ಒಂದೆರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕಾಗಿ ಅವರಿಗೂ ಸಹ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಪರಮ ಪೂಜ್ಯ ಗುರುವರಿಯರು ಸಹ ಒಂದೆರಡು ಮಾತುಗಳನ್ನಾಡಿ ದೈವದವರಿಗೆ ಮತ್ತು ಗುರು ಹಿರಿಯರಿಗೆ ಮಾರ್ಗದರ್ಶನವನ್ನು ನೀಡಬೇಕಾಗಿ ಪರಮ ಪೂಜ್ಯ ಗುರುಗಳಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಪರಮ ದಯಮಯನು ಕರುಣಾನಿಧಿಯಾದ ಅಲ್ಲಾನ ನಾಮದಿಂದ ನನ್ನ ಆರಾಧ್ಯ ದೈವ ಸದ್ಗುರು ಅಬ್ಬಾಸಲಿಯನ್ನು ನನ್ನ ಹೃದಯದಲ್ಲಿ ಪೂಜಿಸಿಕೊಂಡು, ಊರಿನ ಅಧಿದೇವತೆಗಳಾದ ಮಾರಿಕಾಂಬ ದುರ್ಗಾದೇವಿ ಪಾದಕ್ಕೆ ನಾನು ಮನೆದು, ನನ್ನ ಅಣ್ಣ ತಮ್ಮಂದಿರಿಗೂ ಹಿರಿಯ ಸಮಸ್ತ ಎಲ್ಲ ಕಮಿಟಿಯ ಸದಸ್ಯರು, ಅಧ್ಯಕ್ಷರಿಗೂ, ಊರಿನ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ, ಊರಿನ ಎಲ್ಲ ಹಿರಿಯರಿಗೂ, ತಾಯಂದಿರಿಗೂ, ಸಮಸ್ತ ಸುತ್ತಮುತ್ತಲಿಂದ ಬಂದಿರತಕ್ಕಂಥ ಎಲ್ಲ ಭಕ್ತ ವೃಂದಕ್ಕೂ ನನ್ನ ಶರಣುಗಳನ್ನು ಸಲ್ಲಿಸ್ತಾ ಇದ್ದೇನೆ. 1995ನೇ ಇಸ್ವಿಯಲ್ಲಿ ಗೋನ್ವಾರ್ಕ ಬರೋದಕ್ಕ ಅಪ್ಪನ ಅಪ್ಪಣೆ ಮೇರೆಗೆ ಆ ಸದ್ಗುರುವಿನ ಆಶೀರ್ವಾದದಿಂದ ಬಂದಂಥ ಸಂದರ್ಭದಲ್ಲಿ ಮಣ್ಣಿನಿಂದ ಕೂಡಿರ್ತಕ್ಕಂಥ ಈ ಗುಡಿ ಮಳೆ ಬಂದರೆ ಸಂಪೂರ್ಣವಾಗಿ ಸೋರ್ತಿತ್ತು ಅವತ್ತಿನ ದಿವಸ. ಅಂಥ ಸಂದರ್ಭದಲ್ಲಿ ಮಲಗಕ್ಕೆ ಜಾಗ ಸಹಿತ ಇರ್ತಿದ್ದಿಲ್ಲ, ಬಂದ ಭಕ್ತರಿಗೆ ನಿಂದ್ರಕ್ಕೆ ಜಾಗ ಇರ್ತಿದ್ದಿಲ್ಲ, ಅಡಿಗೆ ಮಾಡೋಕೆ ವ್ಯವಸ್ಥೆ ಇರ್ತಿದ್ದಿಲ್ಲ. ಅಂಥ ಸಂದರ್ಭದಲ್ಲಿ ನನ್ನ ಗೋನ್ವಾರ ಭಕ್ತರು ಅವ್ರು ಪಟ್ಟಿರ್ತಕ್ಕಂಥ ಸಾಮಾನ್ಯ ಕಷ್ಟ ಅಲ್ಲ, ಅಂತಂಥ ಕಷ್ಟವನ್ನು ಪಟ್ಟು ನನ್ನ ಊರಿನ ಎಲ್ಲ ಸಮಸ್ತ ಭಕ್ತರು, ಗುಡಿ ಮೇಲೆ ಸೇವೆ ಮಾಡ್ತಕ್ಕಂಥ ಭಕ್ತರು ಪಟ್ಟಿ ಮಾಡಿ ದಾಸೋಹ ಮಾಡಿದರು. ಪಟ್ಟಿ ಮಾಡ್ತಾರೆ ದಾಸೋಹ ಮಾಡೋದಕ್ಕೆ. ಅಮಾಸಿ ಬಂದಾಗ ಪಟ್ಟಿ ಮಾಡ್ತಾರೆ. ಕೆಲವು ಜನ ಹೋಗ್ಯಾರ, ಶಿವನ ಪಾದ ಸೇರ್ಕೊಂಡಾರ, ಕೆಲವು ಜನ ಎಲ್ಲ ಜನ ಇದ್ದಾರ. ಎಲ್ಲರೂ ಪಟ್ಟಿ ಮಾಡಿ ದಾಸೋಹ ಮಾಡ್ತಾರೆ. ಅಂಥ ಸಂದರ್ಭಗಳು ಈ ಗೋನ್ವಾರ ಗ್ರಾಮದಲ್ಲಿ ಅಪ್ಪನ ದರ್ಗಾದಲ್ಲಿ ನಡೆದಂಥ ವಿಷಯಗಳು ಸತ್ಯವಾದ ವಿಷಯಗಳು. ಕನಿಷ್ಠ ಪಕ್ಷ 5 ವರ್ಷ ಪರ್ಯಂತರವಾಗಿ ಪಟ್ಟಿ ಮಾಡಿ ದಾಸೋಹ ಮಾಡ್ಯಾರ. ಇವತ್ತು ಹೇಳಿದ್ರೆ ದಾಸೋಹ ಮಾಡ್ತಾರೆ ಎಲ್ಲ ಕೇಳ್ತಾರ. 100 ರೂಪಾಯಿ ಹಾಕ್ತಾರೆ. ಅವಾಗ 11 ರೂಪಾಯಿ ಕೊಟ್ಟರೆ ಅವತ್ತಿನ, ಈಗ 11 ರೂಪಾಯಿ ಇದ್ದಂಗೆ ಇವತ್ತಿನ ದಿವಸ. 100 ರೂಪಾಯಿ ಕೊಟ್ಟರೆ 10,000 ರೂಪಾಯಿ ಇದ್ದಂಗೆ ಇವತ್ತಿನ ದಿವಸ. ಅಂಥ ಸಂದರ್ಭದಲ್ಲಿ ದಾಸೋಹ ಮಾಡ್ತಕ್ಕಂಥ ಇಲ್ಲಿ ಇರ್ತಕ್ಕಂಥ ಎಲ್ಲ ಭಕ್ತರಿಗೂ ನಾನು ಕೋಟಿ ಕೋಟಿ ಶರಣುಗಳನ್ನು ಸಲ್ಲಿಸ್ತಾ ಇದ್ದೀನಿ.
ತದನಂತರ ದವಸ ಧಾನ್ಯ ಬರುವಾಗ ಈ ದಾಸೋಹ ಬಳ್ಳಿ ಅಂಬರನವರ ಮನೆಯಲ್ಲಿ ಮಾಡ್ತಿದ್ವಿ ನಾವು, ಭಕ್ತಿ ಮಾಡಿ ದಾಸೋಹದಲ್ಲಿ ಮಾಡ್ತಿದ್ವಿ. ಅಂತ ಸಂದರ್ಭದಲ್ಲಿ ದಾಸೋಹಕ್ಕೆ ಧಾನ್ಯ ಬಂದಾಗ ಇನ್ನೊಬ್ಬರಿಗೆ ಕಾಸು ಕೊಡೋದು ಬೇಡ, ದವಸ ಧಾನ್ಯಗಳು ಬರಕತ್ತವ, ನಾವು ಗುಡಿ ಮೇಲೆ ಮಾಡೋದು ಸೂಕ್ತ ಅಂತ ಎಲ್ಲರೂ ಇಲ್ಲಿರ್ತಕ್ಕಂಥ ಭಕ್ತರು ನಿರ್ಣಯ ಮಾಡಿ ಅವಾಗ ಈ ಗುಡಿ ಮೇಲೆ ದಾಸೋಹ ಆರಂಭ ಮಾಡಿದರು. ದಾಸೋಹ ಆರಂಭ ಮಾಡಿದಾಗ ಎಲ್ಲರಿಗೆ ಅಪ್ಪನ ಆಶೀರ್ವಾದ ಆಗಕಚ್ಚಿತು. ಅವರವರ ಸೇವೆಯಲ್ಲಿ ಭಾಗಿಯಾಗಿ ತಮ್ಮ ತಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ಅದನ್ನೆಲ್ಲ ಸಹಿಸದೆ ಗುರುವಾರ ಬರ್ತದೆ, ಅಮಾವಾಸ್ಯೆ ಬರ್ತದ, ಎಲ್ಲ ಕೆಲಸಗಳು ಬದಿಗೊತ್ತಿ ಮಳೆಯನ್ನಲ್ಲಿ ಚಳಿಯನ್ನಲ್ಲಿ ದಾಸೋಹ ಮಾಡ್ತಾರೆ ಇವತ್ತಿನ ದಿವಸ. ಇಲ್ಲಿವರೆಗೆ ನೋಡ್ತಾ ಇದ್ದೀವಿ ತಾವೆಲ್ಲರೂ. ಇಂಥ ದಾಸೋಹ ಮಾಡೋದು ಪ್ರತಿಯೊಬ್ಬ ಭಕ್ತರು ಬರ್ತಾರ. ಈ ಗೋಮಾರದಲ್ಲಿ ದಾಸೋಹ ಮಾಡ್ತಕ್ಕಂಥ ದಾಸೋಹ ಎಲ್ಲಿ ನಾವು ನೋಡೋಕ್ಕಾಗೋದಿಲ್ಲ, ನೋಡೋದಿಲ್ಲ, ನೋಡೋಕ್ಕೆ ಬರ್ತಾರೆ ಜನ ಇವತ್ತಿನ ದಿವಸ. ಇಂಥ ಒಂದು ಸದ್ಗುರುವಿನ ಭಕ್ತರು ಇರ್ತಕ್ಕಂಥ ಎಲ್ಲಿ ಗೋನವಾರ ಗ್ರಾಮದಲ್ಲಿ ಎಂಬ ಶಕ್ತಿ, ಅಪ್ಪನ ಶಕ್ತಿ, ತಮ್ಮೆಲ್ಲರ ಭಕ್ತಿ ಇವತ್ತಿನ ದಿವಸ ಈ ಮಟ್ಟಕ್ಕೆ ಬೆಳೆಯಬೇಕಾದ್ರೆ ತಾವೇ ಕಾರಣ. ಇದಕ್ಕೆ ತಮ್ಮಿಂದಲೇ ಅಂತ ಒಂದು ಮಣ್ಣಿನ ದೇವಸ್ಥಾನವನ್ನು ಯಾವ ಊರಿಗೆ ಹೋಗದೆ, ಇಲ್ಲಿ ರಾಜಕೀಯ ವ್ಯಕ್ತಿಗಳಿಗೆ ಹೋಗದೆ, ಸ್ವತಃ ಊರಿನವರೇ ನಿಂತೆ 80,000 ರೂಪಾಯಿ ಪಟ್ಟಿ ಮಾಡಿದ್ರೆ ಅವತ್ತಿನ ದಿವಸ. ಇವತ್ತಿನ ದಿವಸ 8 ಲಕ್ಷ ರೂಪಾಯಿ, 80 ಲಕ್ಷ ರೂಪಾಯಿ ಕಡಿಮೆ ಅದು. ಅಂತ ಒಂದು ಸಂದರ್ಭ. ನಾವು ಸಣ್ಣ ಒಂದು ಗುಡ್ಲಿತ್ತು 80 ಲಕ್ಷ 80,000 ಇಟ್ಕೋಬೇಕಾದ್ರೆ ಹೆಂಗಿಟ್ಕ ತಾತ ಅಂತ ಆಲೋಚನೆ ಮಾಡ್ತಾರೆ ಜನ. 80,000 ರೂಪಾಯಿ ಇವತ್ತಿನ ದಿವಸ 80,000 ರೂಪಾಯಿ ಕೆಲವು ಮಂದಿ ಬಹಳ ಅಂತ ಹೇಳ್ತಾರ. ಅವ್ರು 80,000 ಇಟ್ಕೊಂಬಂತ ನಮ್ಮ ಶಕ್ತಿ ಇದ್ದರೆ ಅಂತಕ ಅಂತ ಒಂದು ಸೇವೆ ಮಾಡಿರ್ತಕ್ಕಂಥ ನಮ್ಮ ಗೋನವಾರ ಭಕ್ತರು, ಅತಿ ಹೆಚ್ಚು ಸೇವೆ ಮಾಡಿರ್ತಕ್ಕಂಥ ನಮ್ಮ ಗೋನವಾರ ಭಕ್ತರಿಗೂ ಆ ಸದ್ಗುರುವಿನ ಆಶೀರ್ವಾದ ಇಲ್ಲಿವರೆಗೆ ತಾವು ಮಾಡಿರ್ತಕ್ಕಂಥ ಸೇವೆಯಿಂದ, ತಾವು ನಡೆದಿರ್ತಕ್ಕಂಥ ಭಕ್ತಿಯಿಂದ ಈ ಬಂಗಾರದ ಮೂರ್ತಿ ಮಾಡೋದಕ್ಕೆ ತಾವೇ ಕಾರಣ. ಈಗ ತಮ್ಮಿಂದನೇ ಆಗ್ತದಂತ ನಾನು ಬಯಸ್ತಾ ಇದ್ದೀನಿ ಇವತ್ತಿನ ದಿವಸ. ತಾವೆಲ್ಲರೂ ಮಾಡಿ ಒಂದು ದಿವಸ ಸಂಬರ್ಗೌಡರು ಬೆಳ್ಳಿ ಪಟ್ಟಿಗೆ ನಾ ಮಾಡಿಸ್ಬೇಕಂತ ಸಂಕಲ್ಪ ಮಾಡಿದ್ದೀನಪ್ಪ, ಮಾಡಿಸ್ಬೇಕಂತ ಮಾಡಿ ಅಂತಂದಾಗ ಮಾಡ್ಸಪ್ಪ, ಅಪ್ಪನ ಮಾಡಿಸ್ಬೇಕು ಮಾಡಿಸ್ತೀವಿ ನಾವು. ಎಲ್ಲೆಲ್ಲ ತೆಗಿ ಲಾಸ್ಟ್ ಬೆಂಗಳೂರಾಗ ಒಬ್ಬ ಗ್ಯಾರಂಟಿ ಕೊಟ್ಟು ಅಲ್ಲಿ ಮಾಡ್ಸ್ಕೊಂಡ್ ಬಂದೀವಿ. 7 ಲಕ್ಷ ರೂಪಾಯಿ ಆಯ್ತು ಅವತ್ತಿನ ದಿವಸ. ಭಾಳ ತುಟ್ಟಾಗಿತ್ತು ಬೆಳ್ಳಿ ಆ ಟೈಮ್ನಾಗ. ಅದೇ ಸಂದರ್ಭ ಈಗ ಮತ್ತೆ ತುಟ್ಟಾಗಿತ್ತು ಬೆಳ್ಳಿ. ಅಂತ ಸಂದರ್ಭದಾಗ ಆ ಬೆಳ್ಳಿ ಪಟ್ಟಿಗೆ ಮಾಡ್ಸ್ಕೊಂಡ್ ಬಂದಾಗ ನಾವು ರಾತ್ರಿ ಮನೆಯಲ್ಲಿ ಕುತ್ಕೊಂಡಿದ್ದೀವಿ. ಬೆಳ್ಳಿ ಪಟ್ಟಿಗೆ ಅಂದ್ರೆ ದೇವ್ರದ್ದಾಗಿತ್ತು. ಈಗ ನಾವು ಇದು ಬಂಗಾರದ ಮೂರ್ತಿ ಆಗಿಬಿಟ್ರೆ ಬೆಳ್ಳಿ ಪಟ್ಟಿಗೆ ಶೋಭೆ ಬರ್ತದೆ ನಾವು ಸತಿ ಪಟ್ಟಿ ನಾವು ಮಾತಾಡ್ಕೊಂಡು ಅವತ್ತಿನ ದಿವಸ. ಅಪ್ಪ ಅಡಿಸಿಕೊಟ್ರೆ ಆಗ್ಬೋದು, ನಮ್ಮೂರವ್ರ ಮನಸ್ಸು ಮಾಡಿ ಏನಾದ್ರು ಮಾಡ್ಬೋದು. ಊರಿನವ್ರು ಏನಾದ್ರು ಬಂಗಾರಕ್ಕೆ ವಜ್ರ ಮಾಡೋ ಶಕ್ತಿ ನಮ್ಮೂರಲ್ಲಿ ಐತೆ ಅಂತ ಒಂದು ಭಕ್ತರಿಗೆ ನಮ್ಮಲ್ಲಿ ಆ ಶಕ್ತಿ ಅಪ್ಪ ಕೊಟ್ಟರೆ ಮಾತ್ರ ಅಂತ ನಾವು ಭಾವನೆ ಮಾಡಿಕೊಂಡೆವು. ಇವತ್ತಿನ ದಿವಸ ನಾವು ಕಿಮ್ಮತ್ತ ಕಿಮ್ಮನ ಇವತ್ತು ದಿವಸ ಇಲ್ಲ, ಪಾಲ ಸೇರ್ಯಾರ. ಅವತ್ತು ಹೊಲ್ದಾಗಿದ್ದೀವಿ ನಾವು ಒಂದು ದಿವಸ. ಹೊಲ್ದಾಗ ಕುಂತಾಗ ಎಲ್ಲಾರು ಊಟ ಮಾಡಿ ಕುಂತ್ಕೊಂಡು ಆಕಾಶಾಗ ಅಪ್ಪ ಒಂದು ಮಾತೇನ ಅವತ್ತು 24ನೇ ವರ್ಷ ಹಬ್ಬ ನೋಡಿದವ್ರೆ ಪುಣ್ಯಾತ್ಮರು ಅಂತಂದ. ನಾವು ಅನ್ಕೊಂಡಿವಿ ಜನ ಎಷ್ಟು ಕಲಿಬೋದು, ಹೆಂಗ್ ಕಲಿಬೋದು ಅಂತ ನಾವು ಆಲೋಚನೆ ಮಾಡಿದ್ವಿ. 24ನೇ ವರ್ಷ ಕೊರೋನಾ ಬರ್ತಂದ್ರೆ ಸಾಮಾನ್ಯ ಮಾಡ್ಕೊಂಡಿಲ್ಲ ನಾವು. ಕೊರೋನಾ ಬಂತು, ಅದಕ್ಕಾಗಿ ಅವತ್ತಿನ ಹಬ್ಬ ನಾವು ಯಾರು ನೋಡೋಕ್ಕಾಗಲಿಲ್ಲ. ಇಲ್ಲೇ ಇದ್ದು ಗುಡಿಯಲ್ಲಿ ಮಕ್ಕಳಿಗೆ ನೋಡೋಕ್ಕಾಗಿಲ್ಲ, ನಾವು ಮನೆಯವ್ರು ಯಾರು ನೋಡೋಕ್ಕಾಗಿಲ್ಲ.
ಹೌದು.
ಅಲ್ಲಿ ಮಕ್ಕಳು ಅಲ್ಲಲ್ಲೇ ಸರಿ, ಇಲ್ಲಿ ಮಕ್ಕಳು ಅಲ್ಲೇ ಸರಿ ಬಿಟ್ರು. ಅಂತ ಒಂದು ಸಂದರ್ಭ 24ನೇ ವರ್ಷದಾಗ ಬಂತದು. ಅಂತ ಸಂದರ್ಭ ಬರ್ತದ. ಆ ವಿಷಯ ಅಪ್ಪ ಮೊದಲೇ ಹೇಳಿದ್ದ, ನೋಡಪ್ಪ ಅಂತ ಸಂದರ್ಭ ಬರ್ತದ ಒಂದು ದಿವಸ ಗುಡಿಗೆ ಗುಡಿ ಕಟ್ಟತಕ್ಕ ಒಂದು ಕಾಯಿ ಹೇಳಕ್ಕೆ ಒಬ್ಬ ಮನುಷ್ಯ ಮ್ಯಾಗ ಬರಕ್ಕೆ ಆಗಲ್ಲ ಅಂತ ಪರಿಸ್ಥಿತಿ ಬರ್ತದ. ಅಂತ ಸಂದರ್ಭ ಬಂದಾಗ ಅವ್ರು ಮಾಡ್ತಕ್ಕಂಥ ಸೇವೆ ನಡ್ತದ. ಆ ಸೇವೆಯ ದುಡ್ಡು ನೀವು ಮಾಡೋ ಮನ್ಸಿದ್ರೆ ಬಂಗಾರ ಮೂರ್ತಿ ಹಾಕಿ ಅಂತ ಹೇಳಿದವರು. ಅವತ್ತು ದಿವಸ ನಾವು ಒಂದು ವರ್ಷ ನಾವು ನೆನಪಾಗಲ್ಲ, ಇನ್ನು ಮೆಳ್ಳೆ ವರ್ಷ ನೆನಪಾಯ್ತು ಅಪ್ಪ ಅಂದಿದ್ದವಾಗ. ಹಂಗೆ ನಾವು ಅಂದ್ರೆ ಆ ದುಡ್ಡನ್ನು ಅಪ್ಪಗಾಗಿ ಮೀಸಲಾಗಿ ನಾವು ಇಲ್ಲಿವರೆಗೆ ಕಾಯ್ಕೊಂತ ಕುಂತೀವಿ. ಹಂಗ ತುಲಾಭಾರ ಮಾಡಬೇಕಂತ ಬೇರೆ ಭಕ್ತರು ಕೇಳಿದಾಗ ಗೋನವಾರ ಭಕ್ತರು ಮೊದಲು ಊರಿನಿಂದ ಆಗ್ಬೇಕಂದಾಗ ಇಡೀ ಊರಿನ ದೈವದ ರೊಕ್ಕ ತುಲಾಭಾರ ರೊಕ್ಕ ನಾವು ಸಂಕಲ್ಪ ಮಾಡ್ಕೊಂಡು ಗಂಡಾಯತ್ ಕೂತು ಮಾತಾಡಿ ಅಪ್ಪನ ತುಲಾಭಾರ ಮಾಡಕತ್ತೀವಿ ನಾವು. ಮಾಡಿದಾಗ ಈ ರೊಕ್ಕವನ್ನು ಅಪ್ಪನ ಬಂಗಾರ ಮೂರ್ತಿ ಇನ್ನೊಂದು ಸಮ ಮೀಸಲಾಗಿ ಇಡ ಮನ್ಕಸಿ ಇಲ್ಲಿವರೆಗೆ ಆ ರೊಕ್ಕ 1 ರೂಪಾಯಿ ಇವತ್ತು ನಮ್ಗೆ ಮುಟ್ಟಿಲ್ಲ. ಗೌರ್ಮೆಂಟ್ ಇಲ್ಲಪ್ಪ, ಯಾಕಂತ ನಾವು ಜಮಾ ಮಾಡಕ್ಕೆ ನಮ್ಗೆ ಆಗೋದಿಲ್ಲ. ಯಾವಾಗ ಒಂದೊಂದು ಮಾತ್ರ ಯಾವಾಗ ಇಲ್ಲಿವರೆಗೆ ಕಾಯ್ಬೇಕಲ್ಲ, ಆ ಜಮಾ ಮಾಡಪ್ಪ ಜಮಾ ಮಾಡಿ ನಾವು ನಿಮಗೆ ಕೊಡ ಅಂತ ಹೇಳಿದಾಗ ಅವರು ಅದೆಲ್ಲ ಬಿಟ್ಟು ನಾವು ಈಗ ಬಂದಿರ್ತಕ್ಕಂಥ ಕಾಣಿಕೆ ರೂಪದ ಐತಿ. ಇವತ್ತು ಅಪ್ಪಗ ಸೇವೆ ಮಾಡಿದಂಥ ರೊಕ್ಕ ಐತಲ್ಲ, ಆ ರೊಕ್ಕ 27,40,000 ನನ್ನ ಅಪ್ಪ ಇಲ್ಲಿವರೆಗೆ ಕಾಯ್ಕೊಂಡಿದ್ದೀನಿ ನಾನು. ಅಪ್ಪ ಯಾವಾಗ ಅಪ್ಪನಿಗೆ ಕೊಡ್ತಾನ ಅವತ್ತು ಮಾಡಿಸ್ಬೇಕು ಅಂತ ನಾವು ಅನ್ಕೊಂಡಿವಿ. ಬ್ಯಾಂಕ್ನಾಗ ಇಟ್ಟರೆ ಟ್ಯಾಕ್ಸ್ ಕಟ್ಬೇಕಂದ್ರು, ಬೇರೆ ಕೊಟ್ಟರೆ ಮತ್ತೆ ಯಾವಾಗ ನಮ್ಮ ಟೈಮಿಗೆ ಕೊಡಂಗಿಲ್ಲ ಅಂತ ನಾವು ಹಂಗೆ ಇಟ್ಕೊಂಡು ಕೂತಿದ್ವಿ, ದುಡ್ಡು ಮಾಡ್ಕೊತೀವಿ ಇವತ್ತಿಗೆ. ಇವತ್ತು ಅದಕ್ಕಾಗಿ ಈ ಸಂದರ್ಭ ಬಂತು, ನಿಮ್ಮ ಮುಂದೆ ಹೇಳೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ರಿ ನೀವೆಲ್ಲರೂ. ಅದಕ್ಕಾಗಿ ಈ ದುಡ್ಡಿಗೆ ದೈವದ ರೊಕ್ಕ ಬೇಕೀಗ. ದೈವದ್ದು ನಿಮ್ಮದು ಎಷ್ಟಾಗ್ತದ ಅಷ್ಟು ಹಾಕಬೇಕು, ಅದು ಎಷ್ಟಾಗ್ತದ ಅಷ್ಟು ಮಾಡ್ಸಮ್ರಿ. ಅದಕ್ಕಾಗಿ ತಮ್ಮಲ್ಲಿ ನಾವು ನಿಮ್ಮ ಮುಖಾಂತರವಾಗಿ ನೀವು ಮಾಡಿಸ್ತಕ್ಕಂಥ ಮೂರ್ತಿಯನ್ನು ತಾವು ಎಲ್ಲರೂ ಮುಂದೆ ನಿಂತು ಈ ಸೇವೆ ಮಾಡಬೇಕು. ಆ ಮೂರ್ತಿಯನ್ನು ಮಾಡೋದಕ್ಕೆ ಇನ್ನೂರಲ್ಲಿ ದೇವರಾಜ ಅಂಗಡಿ ಅಂತ ಒಂದು ಭಾಳ ಚಲೋ ನಂಬಿಕೆ ಅಂತ ಎಲ್ಲರೂ ಹೇಳಿದರು. ಅವರಲ್ಲಿ ಮಾಡಿಸ್ಬೇಕಂತ ನಿರ್ಣಯ ಮಾಡ್ಕೊಂಡಿವಿ. ದೈವದ ಇಚ್ಛೆಯ ಪ್ರಕಾರ ದೈವ ಹೋಗಿ ಮಾಡ್ಸೋದ್ರೆ ತಾವೆಲ್ಲರೂ ಕೂಡಿ ಹೋಗಿ ಅವ್ರಿಗೆ ದುಡ್ಡು ಕೊಟ್ಟು ಅವರಲ್ಲಿ ನಾವು ಈ ದುಡ್ಡು ಕೊಟ್ಟು ಕಸಿ ಈ ಮಾತನ್ನು ನಾವು ತೆಗೆದುಕೊಂಡು ಬರ್ಬೇಕಂತ ತಮ್ಮಲ್ಲಿ ಕೇಳ್ಕೊಂಬ ಸಲುವಾಗಿ ಇವತ್ತು ದೈವದವ್ರನ್ನ ಕರೆದೀವಿ. ಈ ನಿರ್ಣಯ ತಾವೆಲ್ಲರೂ ಒಪ್ಪಿಗೆ ಇದ್ದರೆ ಮುಂದೆ ತಾವು ಈ ಕಾರ್ಯ ನಡೆಸಿಕೊಡ್ಬೇಕಂತ ತಮ್ಮಲ್ಲಿ ಕೇಳಿಕೊಂಡು ನನ್ನನ್ನು ಇಲ್ಲಿ ಕರೆಸಿ ನಿಲ್ಲಿಸಿ ಮಾತುವಂತ ಶಕ್ತಿ ಕೊಟ್ಟಿರ್ತಕ್ಕಂಥ ನಮ್ಮ ದೈವದವರು ನಾನು ಶರಣ ಮತ್ತೊಂದು ಎರಡು ಮಾತು.
ಭಕ್ತರ ಭಕ್ತಿ ಗೋನ್ವಾರ ತಾತನ ಶಕ್ತಿ. ಸದ್ಗುರುವಿನ ಸೇವಾ ಸಮಿತಿಯ ಕಾರ್ಯಕರ್ತರು ಸೇವಾ ಮನೋಭಾವದಿಂದ ಶ್ರದ್ಧಾ ಭಕ್ತಿಯಿಂದ ಸೇವಾ ಕಾರ್ಯ ಮಾಡುವುದರಿಂದ ಗೋನ್ವಾರ ಗ್ರಾಮದ ಹೆಸರು ಅಜರಾಮರವಾಗಿ ಉಳಿದಿದೆ ಎಂದು ಹೇಳಿರ್ತಕ್ಕಂಥ ಪರಮ ಪೂಜ್ಯ ಗುರುಗಳಿಗೆ ತುಂಬ ಹೃದಯದ ಅಭಿನಂದನೆಗಳು. ಈಗ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ದೈವದವರು, ಊರಿನ ಗುರು ಹಿರಿಯರು ಎಲ್ಲರೂ ಈ ಸಭೆಯಲ್ಲಿ ಹೇಳಿರ್ತಕ್ಕಂಥ ಪರಮ ಪೂಜ್ಯ ಗುರುಗಳು ಶರಣರ ಬಂಗಾರದ ಮೂರ್ತಿ ಮಾಡಲು ಇನ್ನೂ ಹಣದ ಅವಶ್ಯಕತೆ ಇದೆ ಹಾಗೂ ದೈವದವರ ಹಣವೂ ಸಹ ಬಹಳ ಮುಖ್ಯವಾಗಿರುವುದರಿಂದ ನಾವೆಲ್ಲರೂ ಮುಕ್ತ ಮನಸ್ಸಿನಿಂದ ಚರ್ಚೆ ಮಾಡಿ ಕೆಲವೊಂದು ಸಲಹೆ ಸೂಚನೆಗಳನ್ನು ನೀಡಿ ಮುಂದಿನ ಕಾರ್ಯಕ್ಕೆ ಅನುಕೂಲ ಮಾಡಿಕೊಡಬೇಕೆಂದು ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಪರಮ ಪೂಜ್ಯ ಗುರುಗಳ ಅಪ್ಪಣೆಯ ಮೇರೆಗೆ ಪ್ರತಿ ವರ್ಷ ಮೊಹರಂ ಹಬ್ಬದಲ್ಲಿ ಭಕ್ತರು ಭಕ್ತಿಯಿಂದ ಶ್ರದ್ಧೆಯಿಂದ ಕಾಣಿಕೆ ಹರಕೆಯ ರೂಪದಲ್ಲಿ, ಮುಡುಪಿನ ರೂಪದಲ್ಲಿ ಶರಣರ ಹಬ್ಬದಲ್ಲಿ ಕೆಲವೊಂದು ಬೆಳ್ಳಿಯ ಕುದುರೆಗಳು ಮತ್ತು ಬೆಳ್ಳಿಯ ಸಾಮಗ್ರಿಗಳು ಇರುವುದರಿಂದ ಅವುಗಳನ್ನು ಮಾರಲು ತಮ್ಮ ಗಮನಕ್ಕೆ ತರಲು ಬಯಸ್ತಾ ಇದ್ದಾರೆ. ಹಾಗಾಗಿ ಇದರ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ತಿಳಿಸಬೇಕಾಗಿ ಊರಿನ ದೈವವೃಂದದಲ್ಲಿ, ಊರಿನ ಗುರು ಹಿರಿಯರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೀನಿ.